ಅಕ್ಕ, ಕೆಂಪಕ್ಕ, ಕೆಂಪಕ್ಕ, ಏನ್ ಕಮ್ಲಿ? ಬಾ ಬಾ ಇಲ್ಲಿ. ಬತ್ತೀನಿ ಬತ್ತೀನಿ ತಾಳವ, ಹೊಸ ಕೆಲ್ಸದೇ, ಮನೆಗೆ ಹೋಯ್ತಾವ್ನಿ. ಬತ್ತೀನಿ ಬತ್ತೀನಿ ನಾನು ಬಾ ಇಲ್ಲಿ. ಬಂದಿಯಾ? ಉಂಕತ್ ಅಕ್ಕ, ಏನು ಸೊತ್ತಿಗೆ ಬಂದ್ಬಿಟ್ಟಿದ್ಯಲ್ಲ? ಅಯ್ಯೋ ಅಕ್ಕ, ನೀರು ಇಕ್ಕಳಕ್ಕೆ ಸೌದೆನೇ ಇಲ್ಲ ಮನೇಲಿ ಕನಕ. ಅದಕ್ಕೆ ಒಂದು ಹೊರೆ ಸೌದೆ ಕಟ್ಕೊಂಡು ಹೋಗೋದಂತ ಬಂದೆ. ಚಿನ್ನು ಅವಳೆಲ್ಲ ನೀರು ಸಾಕಾಕಿಲ್ಲ, ನೀರಿಗೆ ನನಗಾಗಿಲ್ಲ ಹೆಂಗೊತ್ತಾಗೆ ಆಗದು. ಐಕ್ಳಿಗೆಲ್ಲ ನೀರ್ಗಿರು ಉಯ್ಬೇಕಲ್ಲ, ಅದಕ್ಕೆ ಕಟ್ಕೊಂಡು ಹೋಗೋದ ಅನ್ಕ ಬಂದೆ ಕನಕ. ಹುಷಾರವ ಕನಕ, ಹುಷಾರಾಗಿವ್ನಿ. ನಿಮ್ಮ ಐಕ್ಳು ಬಂದಿದ್ವಲ್ಲಕ್ಕ? ಯಾರ ಮಗ? ನಿನ್ ತಮ್ಮದಿರ್ ಬಂದಿದ್ರಲ್ಲ ಯಾಕೆ ಗಂಗೆ ಮನೆಗೆ? ಅಯ್ಯೋ, ಉಗಿಸ್ಕೊಂಡು ಹೋಗ್ಬೇಕಾಗಿತ್ತಲ್ಲವ ಅವಳ ಕೈಲಿ, ಅದಕ್ಕೆ ಬಂದಿದ್ರು. ಏನಕ್ಕ ಅಂಕನೆ ಬಾಳ ಕೂಗಾಡ್ತಿದ್ರಲ್ಲ, ಏನಾಯ್ತು? ಏನಂದ್ಲು? ಯಾಕೆ? ಅಯ್ಯೋ, ಆಸ್ತಿ ಬೇಕಂತೆ ಕಣವ, ಆಸ್ತಿ ಬೇಕಂತೆ. ಅದಕ್ಕೆ ಅರ್ಜಿ ಹಾಕೊಂಡಿದ್ದಾಳಂತೆ. ಅದೇನೋ ನೋಟಿಸ ಪಾಟಿಸ ಕಳ್ಸಾರಂತೆ, ಕೇಸ್ ಹಾಕೊಂಡು ಹಂಗೆ ಕಳಿಸಿ ನೋಟಿಸ್ ಬರೋದೇ ಕನಕ ಅನ್ಕೊಂಡು ತಕ ಬಂದ್ರ ನೋಟಿಸ್ನು ತಕೊಂಡೇ ಬಂದ್ರು ಜೊತೆಲೇ. ಹಿಂಗ ಹಿಂಗ ಹಾಕೋರಲ್ಲಕ್ಕ ಹಿಂಗೆ ಅನ್ಕೊಂಡು ಆ ಮುಂಡೆವು ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರು. ಈಗ ನಾನು ಹೇಳೋದೊಂದು, ಅಚ್ಚುಕಟ್ಟಾಗಿ ಯಾವ ಗಂಡ್ಸತ್ ಮೇಲೆ ಅಚ್ಚುಕಟ್ಟಾಗಿ ಬಾವಣಿಸ್ಕೊಂಡು ಕರೆದು ಬಾವಣಿಸಿದ್ರೆ ಇವತ್ತು ಯಾಕೆ ಹಂಗಾಗಬೇಕಾಗಿತ್ತು ಮಗ? ಆಗ್ಲಿಂದ ತಿರುಗಿ ನೋಡ್ಲಿಲ್ಲ. ಇಲ್ಲ ಒಯ್ದನ ಒಂದ್ ದಿವಸ ಒಂದು ಎತ್ಕೊಂಡು ಒಂದು ಅಂಗಡಿಗೆ ತಗೊಂಡೋಗಿ ಒಂದು ತಿರುಗೇ ನೋಡ್ಲಿಲ್ಲ. ನೀನು ಕರ್ಕೊಂಡು ಹೋಗೋದೇನು ಬತ್ತು ಹೇಳು ನೀನೇ. ಹಂಗೆ ಮಾಡ್ಲಿಲ್ಲ ಅವಳು, ಅದೇ ಒಂದು ಹಿಡ್ಕೊಂಡು ಕೂತಾಳೆ. ಈಗ ಅದೇನೋ ನನಗೂ ಆಸ್ತಿ ಬೇಕು ಅನ್ಕೊಂಡು ಕೇಸ್ ಹಾಕಿದ್ದಾಳಂತೆ. ಅದಕ್ಕೆ ಬಂದ್ಬಿಟ್ಟು ಅಕ್ಕ ಹಿಂಗೆ ಹಾಕೋದಲ್ಲ ಅಕ್ಕ, ನಿನಗೆ ಗೊತ್ತಲ್ಲ ಅನ್ಕೊಂಡು ಬಂದಿದ್ರು ಕಣವ. ಎಷ್ಟಿದಾವಕ್ಕ ನಿಮ್ಗೆ? ಅಯ್ಯೋ, ಏನು ಎಪ್ಪತ್ತು ಎಕರೆ ಇದಾವ, ಎರಡೂವರೆ ಎಕರೆ ಇದಾವೇನೋ ಕಣ್ಮಗ ಅಷ್ಟೇ. ಅಕ್ಕ ಗಂಗೆಗೆ ದುರಾಸೆ ಬಿಡಕ್ಕ, ಏನ್ ಮಾಡಕ್ಕ ಹಂಗ ಆಡ್ತಿದಳಕ್ಕ, ಯಾರ್ಗಂಗ ಸಂಪಾದನೆ ಮಾಡಕ್ ಬಟಾಡಳಕ್ಕ ಹಂಗೆ ಮನ್ಸಿಗೆ ಅಷ್ಟ್ರ ಮಟ್ಕು ದುರಾಸೆ ಇದ್ದದಕ್ಕ ಹೇಳ್ತೀಯಲ್ಲ. ನಾನೇನವ ಹೇಳನೆ, ನಾನು ಏನು ಹೇಳನೆ? ನಾನು ಬೇಡ ಕಣ್ಮಗ ಅಂತ ಒಂದೇ ಒಂದು ಮಾತಂದಿದ್ಕೆ ನಿನಗೆ ಬ್ಯಾಡ್ದಾರಿರು. ನೀನಾರೇ ಒಯ್ತೀಯ ನೀನು, ನೀನಾರೇ ಬಿಡ್ತೀಯ ಹಂಗೆ ಹಿಂಗೆ ಅಂತಿದ್ಲಲ್ಲ ಕಂಬ್ಲಿ. ನಾನು ಯಾವಾಗ ಹೋಗ್ಕೊಂಡು ಯಾವಾಗ ಹೋಗ್ಕೊಳಕ್ ಹೋಗಿದಾರ ಮನ್ಗೊಳಗೆ ಹೇಳಿ ನೀನೇ, ನಿನಗೆ ಗೊತ್ತಿಲ್ವಾ? ವರ್ಷಕ್ಕೆ ಒಂದ್ಸತಿ ಮಾರ್ಲಮ್ಮಿ ಹಬ್ಬದಲ್ಲಿ ಹೋಗೋದು ಬಿಟ್ರೆ ಹೋದ್ರು ಅಚ್ಕಟ್ಟಾಗ ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ಅವ್ರ ಮಕ್ಕಗಳು ನೋಡ್ಕೊಂಡು ಏನು ಉಂಟ ಕೂತ್ಕೊಳ್ಳೋದು ಅಂದ್ಬಿಟ್ಟು ಹೋಗಿ ಒಂಚೂರು ಧೂಪ ಹಾಕ್ಬಿಟ್ಟು ಕರೆದು ಬರ್ತೀನಿ ನಾನು. ಹೇಳಿ ನೀನೇ. ಆ ಬೇರೆರಂಗೆ ನಾವು ಉಣ್ಣಕ್ಕೆ ತಿನ್ನಕ್ಕೆ ಕೂತಿದ್ದಾವ, ಅಲ್ಲಿ ಬಂದು ಅಂತಾಳಲ್ಲ. ನಾನು ಯಾವಾಗ ಹೋಗಿದ್ದೆ ಉಣ್ಣಕ್ಕೆ ತಿನ್ನಕ್ಕೆ? ಹಾಂ, ನಮ್ಮ ಅಪ್ಪನ ಮನೆಗೆ ಹೋಗಿ ಉಣ್ತೀನಿ, ಅವಳನ್ನ ಯಾರು ಉಣ್ಬೇಡ ಅಂದರು. ಉಣ್ಬೇಡಕನವ ತಿನ್ಬೇಡಕನವ ನೀನು ಅಂತ ಹೇಳಿದ್ರ ಹೋಗಿ ಹೇಳ್ ಮಗ ನೀನೇ. ಅಲ್ಲ ಕನಕ, ನೀನು ಫೋನ್ ಮಾಡ್ದಂಗ ಅವಳಿಗೂ ಮಾಡಿತಿಲ್ವಾ? ಮಾಡಿದ್ಮೇಲೆ ಕಡ್ದು ಹೋಗ್ಬೇಕು ಅವಳು, ಹಂಗ ಹೋಗಂಗಿಲ್ವಂತೆ. ಅವಳನ್ನ ಕರೆಯಕ್ಕೆ ಬರ್ಬೇಕಾಗಿತ್ತಂತೆ. ಅವ್ರು ಎಡ್ತೀವಿ ಕರೀನಿಲ್ವಂತೆ, ಕರೆಯಕ್ಕಿಲ್ಲ ಅವರು. ಕರ್ ನನ್ನ ಕರೀನಿಲ್ಲ, ನನ್ನನ್ನು ಎಲ್ದಿದ್ರ ಬಂದು ನಾನು ಕರೆದ್ಬಿಟ್ಟು ಬಂದು ನನ್ನ ಕರೆಯಕ್ಕೆ ಬಂದ್ಬಿಟ್ಟು ನನ್ನ ಕರೆದ್ಬಿಟ್ಟು ಅವಳು ಕರೀದಂಗೆ ಹೋಗಿದ್ರೆ ಮಾತಾಡಕ್ಕೆ ಏನೋ ನನ್ನ ಬೇಕಾ ಬಿಟ್ಟಾಗ ಕರೆದ್ರು ಹೋದೆ. ನಮ್ಮ ಅಪ್ಪನ ಧೂಪ ಹಾಕಬೇಕಾಯ್ತು, ನಮ್ಮ ಅವ್ವನು ನಮ್ಮ ಅಪ್ಪಂಗೆ ಧೂಪ ಹಾಕ್ಬಿಟ್ಟು ಕರೆದು ಬಂದೆ. ಅಂಬಲಿ ಗಂಜಿ ಅವ್ರ ಮಾಡಿದ್ದು ಉಂಡ್ಬಿಟ್ಟು ಹಂಗೆ ಮಾಡ್ಬೇಕಾಯ್ತು ಇವಳುವೆ.
ಇವಳನ್ಯಾರು ಹೋಗ್ಬೇಡ ಅಂತಂದಿದ್ರು ಹಿಡ್ಕೊ ಕೂತಿರ ತಾಯಿ. ಹೇಳಿ ನೀನೆ ಹಂಗೆ ಹಿಂಗೆ ನಿನ್ಗಾರೆ ಇಬ್ರ ಗಂಡು ಮಕ್ಳವ್ರೆ ಗೇದಾಕ್ತಾರೆ, ನನಗೆ ತಂದು ಕೊಟ್ಟರು ಅನ್ಕೊಂಡು ಜಗಳಕ್ಕೆ ಬಿದ್ದೊಳಕಂತಾಯಿ. ಅರ್ವ ಇಲ್ಲ ಕನಕ, ಅವಳು ಒಳ್ಳೆ ಚೆನ್ನಾಗಿ ಮಾತಾಡ್ತಾಳೆ. ಇಬ್ರಲ್ಲಿ ಗಂಡು ಮಕ್ಳವ್ರೆ ಅಂದ್ರೆ ಇರ್ಬೇಡ್ದಾಗಿತ್ತಂತ. ನಿಜವಾಗ್ಲೂ ಕಮ್ಲಿ ನೀನ್ ಏನಾರು ಅನ್ಕೋ, ನನಗೆ ಮನ್ಸು ಕೊಡ್ದೋಯ್ತು ಕಣವ, ನನಗೆ ಭಾಳ ಬೇಜಾರಾಗೋಯ್ತು ನನಗೆ. ಇಂತೆ ಮಾತು ಅಂದ್ಬಿಟ್ಲಲ್ಲ. ನನ್ನ ಮಕ್ಕಳು ಅಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲಿ ಸುತ್ತುತ್ತಾರೆ. ಆ ನಿನ್ನ ಮಕ್ಳಾರೇ ಕೆಲಸದವ್ರೆ ಅಲ್ಲವ್ರೆ ಇಲ್ಲವ್ರೆ ತಂದಾಕ್ತಾರೆ ನಿನಗೆ. ನಿನಗೆ ಬ್ಯಾಡ್ದನೆ ಇದ್ರೆ ಇರು, ನಾನು ತಕತೀನಿ. ನಾನು ನಿಜವಾಗ್ಲೂ ನೀನು ತಕಬೇಡ ಅಂತ ಅಂದಿದ್ದಲ್ಲ. ಹಾಕ ಬನ್ರಕ್ಕ ಬನ್ರು ಬಾವ ಅಂತ ಅವ್ರ ಬಾವನು ಕರೆದ್ರು, ನನ್ನ ಕರೆದ್ರು. ನೋಡು ನಮ್ಮ ಅಕ್ಕನೇ ಬತ್ತಲ್ವಲ್ಲ ಅಂತ ಅವ್ರು ತಪ್ಪು ತಿಳ್ಕೊತಾರೆ ಅಂತ ನನ್ನ ಜೊತೆಲಿ ಹೋಗಿ ಸುಮ್ಮ ಕೂತಿದ್ದ ಅಷ್ಟೇ ಕಣಮ್ಮ. ಹೋದಕ್ಷಣ ಶುರು ಹಚ್ಕೊಂಡವಳೆ ಅವಳು. ಇಲ್ಲ ಅವ್ರು ಏನಾರು ಮಾತಾಡ್ಲಿಲ್ಲ, ಸುಮ್ಮನೆ ಇಲ್ದೋದ್ ಮಾತಾಡ್ಬೇಡ್ದ ಬೈಕ್ಲು ಏನು ಅನ್ನಿಲ್ಲ. ಚೆನ್ನಾಗಿದ್ದೀಯಾಕ ಅಂತ ಅಂದ್ರು. ಹ್ಞೂ ಕಣಪ್ಪ ಈಗ ಬಂದಿದ್ದೀರಿ ಹಂಗೆ ಹಿಂಗೆ ಅಂತ ತೆಗೆದ್ಲು ಕಣ್ಮಗ. ಬಾಯಿಗೆ ಬಂದಾಗ ಮಾತಾಡಿದ್ಲು ಅವ್ರಿಗೆ ಉಸಿರು ಬಿಡ್ಲಿಲ್ಲ ಬೈಕ್ಲು. ಸುಮ್ ಕೂತ್ಕೊಂಡು ಕೂತ್ಕೊಂಡ್ಮೇಲೆ ಇನ್ನೇನು ನನ್ನ ಕೇಳು ಮಧ್ಯೆ ಕೇಳ್ಕೊಂಡು ಇವಳು ಜೊತೆಲಿ ಹೋಗಿದ್ದೆ ತಪ್ಪ, ನಾನು ಕರೆದಿದ್ಕೆ ಹೋದೆ ನಾನು. ಕೆಂಪಕ್ಕ ನಾನು ಮಾತಾಡೋಣ, ತಪ್ಪು ತಿಳ್ಕೊಬೇಡ ನೀನು. ನೀನು ಅವಳು ಮಾತಾಡೋದಂತ ನೀನೇ ಕಣ್ಣೀರು ಹಾಕಿ, ನೀನೇ ಕಣ್ಣೀರು ಹಾಕಿದೆ, ನೀನು ಬುದ್ಧಿ ಏನು ಅಂತ ನಮ್ಗೆ ಗೊತ್ತಿಲ್ವಾ? ಹಂಗಾಸೆ ಮಾಡೋದಾಗಿದ್ರೆ ನೀನು ಎಷ್ಟೋ ಕಿತ್ಕೊಂಡು ತಿನ್ಬೋದಾಗಿತ್ತು ನಿಮ್ಮ ಅಪ್ಪನ ತಾವು. ನಮ್ಮ ಅಪ್ಪನಿಗೆ ನಾನು ಕೂಲಿ ಮಾಡಿದ್ರು ನೂರು ಐವತ್ತು ಹೋದಾಗೆಲ್ಲ ಕೊಟ್ಬಿಟ್ಟು ಬರೋನು ಕಣ್ಮಗ. ನಮ್ಮ ಅಪ್ಪ ಹತ್ತನೇ ಎರಡು ಲಕ್ಷವ ಅಕೌಂಟಲ್ಲಿ ಮಡಿಕೊಂಡಿದ್ರು ಎಷ್ಟೋ ಸತಿ ಹೇಳ್ತಾವ ಇಸ್ಕೊ ನೀನು ಎರಡು ಲಕ್ಷವ, ಇವು ಬಡ್ಡೆಗಳು ಸತ್ತೋದ್ಮೇಲೆ ನೀನು ಕೊಡಕ್ಕಿಲ್ಲ ಅಂತ. ಅಪ್ಪ ಬೇಡ, ನೀವೇ ಚೆನ್ನಾಗಿರಿ, ನೀವೇ ಮಡಿಕೊಳ್ಳಿ, ನೀವೇ ಚೆನ್ನಾಗಿರಪ್ಪ ನೀವು ಅಂತ ನಾನು ಆಸೆ ಪಟ್ಟೆ ಹೊರ್ತು ಒಂದು ರೂಪಾಯಿಗೆ ನಮ್ಮ ಅಪ್ಪನ ಮನೆ ನಾನು ಆಸೆ ಪಡಲಿಲ್ಲ ನಾನು. ಬರಿಯ ನನ್ನ ಸೋಬಿತನ ಮದುವೆಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿ ಅಂತ ಅದು ನಾನು ಹೇಳಿಲ್ಲ, ಕೇಳುವಿಲ್ಲ. ನಮ್ಮ ಅವ್ವ ಕೊಡಬೇಕು ಅಂದಿರ್ತಾನೆ ಅವ್ರು ಜಗಳ ಹತ್ಕೊಂಡು ಅಷ್ಟೆಲ್ಲ ರಗಳೆ ಮನೆ ಆಡ್ಕೊಂಡು ಹತ್ತು ಹದಿನೈದು ವರ್ಷ ಮನೆ ಬಿಟ್ಬಿಟ್ಟು ಹೋಗಿದ್ದು. ನಾನು ಆವತ್ತಿಗೆ ಬಿಟ್ಟಾಕ್ತೆ, ಅವ್ವ ಇದು ಯಾವತ್ತಿದ್ರು ಬೇಡ, ನಮ್ಮ ಅವನು ನಮ್ಮ ಅಪ್ಪನು ಚೆನ್ನಾಗಿರ್ಲಿ, ನಮಗೆ ಮಾಡಿದವರು ಸಿಕ್ಕಿಲ್ಲ, ನಮ್ಗೆ ಕರೀದವರು ಸಿಕ್ಕಿಲ್ಲ ಅನ್ಕೊಂಡು ನಾನು ಸುಮ್ಮನೆ ಇಲ್ವ ತಾಯಿ. ಹೇಳಿ ನಿನಗೆ ಗೊತ್ತಿಲ್ಲ ನನ್ನ ಬಗ್ಗೆ, ಹಿಂಗೆ ಬಾಯಿಗೆ ಬಂದಾಗ ಮಾತಾಡ್ತಾಳಲ್ಲ. ಹಾಂ, ನೀನು ನಿನ್ನ ಅವ್ರ ಬಾವನ್ಗಂತಾಳೆ ಅಕ್ಕನ್ಗಾರೆ ಮದುವೆ ಜೋರಾಗಿ ಮಾಡ್ಕೊಟ್ರು, ನನಗೆ ಎರಡನೇ ಸಂಬಂಧ ಕಟ್ ಕಳ್ಸಿದ್ರು. ನಮ್ಮಪ್ಪ ಮೋಸ ಮಾಡ್ದ ನನಗೆ, ಹಂಗೆ ಹಿಂಗೆ ಅಂದ್ರೆ ನಾವೇನು ಮಾಡವ? ನನ್ ನನ್ಗೆ ಗೊತ್ತಿತ್ತ, ನನ್ನ ತಂಗಿ ಅವಳೆ, ನಮ್ಮ ಅಪ್ಪ ನನಗೇನು ಹೇಳಿತ್ತ ನನಗೆ? ನಾನು ಹೇಳಿದ್ರೆ ನಾನು ಸುಮ್ಮನಾಗನ, ನಿನ್ನ ತಂಗಿ ಹಂಗೆ ಅವಳೆ ಅಂದ್ರೆ ನಾನೇ ಕರ್ಕೊಬಂದು ಇಸ್ಕೊಳ್ಳೋನು, ಒಳೆ ಕಡೆಗೆ ಮದುವೆ ಮಾಡೋಣ, ಅವಳನ್ನ ಯಾರು ಆಗಕ್ಕೆ ಹೇಳ್ದವರು? ಹಣೆ ಬರೀತು ಆಯ್ತು ಹೋಯ್ತು, ಎರಡನೇ ಸಂಬಂಧಕ್ಕೆ ಆಗು ಅಂತ ಯಾರು ಹೇಳಿದರು? ಆಯ್ಕಿಲ್ಲ ಅಂತ ಹೇಳೋಳು ಅವಳು. ಇವತ್ತು ಸತ್ತದವ್ರ ಮೇಲೆ ಯಾಕೆ ದೂರ್ಬೇಕು ಇವಳು? ಆಗ್ಬಿಟ್ಟು ಒಂದ್ ಮಗನೂ ಆಯ್ತು, ಅವನು ಹಣೆ ಬರ್ಕ ಅವನು ಸತ್ತ. ಯಾರೇನ್ ಮಾಡಕ್ಕಾಗದವ? ಹಣೆ ಬರ್ದಲ್ಲಿ ಬರ್ದಿರೋರು ಯಾರು ಏನ್ ಮಾಡಕ್ಕಾದ್ದು? ತಂದೆ ತಾಯಿ ಮಾಡ್ಬೇಕಾದ್ರೆ ಒಳ್ಳೇದಾಗ್ಲಿ ಅಂತಾನೆ ತಾನು ಮಾಡೋದು. ನಮ್ಮ ಮನೆ ಬರಕ್ ನಮ್ಗೆ ಏನೇನೋ ಆದ್ರೆ ಏನ್ ಮಾಡಕ್ಕಾಗದು? ಈಗ ನಿನ್ ಕಂಡಂಗೆ ಸುಬ್ಬಣ್ಣನ್ ಕಟ್ಕೊಂತಾವಿಂದ ನಾನು ನೆಮ್ಮದಿಯಾಗಿದ್ದಾನ ಹೇಳಿ ನೀನೆ? ಎಷ್ಟು ಕಷ್ಟ ಕೊಟ್ಟಿದ್ದನು, ಎಷ್ಟು ನೋವು ಕೊಟ್ಟಿದ್ದನು. ಒಂದು ನೋವು ಮೇಲೆ ಒಂದು, ಒಂದು ನೋವು ಮೇಲೆ ಒಂದು ಅನ್ಕೊಂಡು ಉದ್ದಿನ ಉದ್ದಿಕ್ಕೆ ಅಂದ್ಬಿಟ್ಟೆ ನಾನು ಅನ್ಭವಿಸ್ಬಾರ್ದ ಇಲ್ಲ, ನಾನು ಅನ್ಭವಿಸ್ದೆ. ಈಗ ಬಿಟ್ಟು ಹೊಟ್ಟೋದ್ರೆ ಏನು ಉಪಯೋಗ ಇಲ್ಲ. ನಮ್ಮ ಅಪ್ಪನ ಮೇಲೆ ನಮ್ಮ ಅವ್ವನ ಮೇಲೆ ದೂರಿದ್ರೆ ಇಂತನ್ಗೆ ತಂದು ಕಟ್ಟಿದ್ರಲ್ಲ ಅಂತ ಅಂದ್ಬಿಟ್ರೆ ಈಗ ಸರಿಯಾಗ್ಬಿಟ್ಟಿದ. ಸರಿ ಅದದು ಹೇಳವ, ಯಾರೇನು ಮಾಡೋಕ್ಕಾಗದು? ನಮ್ಮ ಮನೆ ಬರಕ್ ನಾವು ಅನ್ಭವಿಸ್ಬೇಕು ತಾನೆ. ಅದು ಬಿಟ್ಬಿಟ್ಟು ಅವ್ರವ್ರ ಮ್ಯಾಗ ದೂರಿದ್ರೆ ಏನು ಪ್ರಯೋಜನ ನಮಗೆ? ಹೋಗು, ಸುಮ್ಮನೆ ಮಾತಾಡಿದ್ರೆ ಮಾತುಗಳು ಬರ್ತವೆ ಅಕ್ಕ.
ಅವಳ್ದೊಂಥರ ಬಣ್ಣೆ ಅವಳ್ದು. ಈಗ ಹಂಗಾರೆ ಪದ್ಮನ್ಗೂ ಕೊಡ್ಲಿ ಬಿಡು ಅವಳುವೆ. ಹೇಳ್ತೀನಿ ಸುಮ್ಕಿರು, ಹಾಕು ನೀನು ಕೇಸ ತಕೋ ಅಂತೀನಿ ತಕೋ ಅಂತೀನಿ ಕನಕ. ಮೂರು ಎಕರೆ ಅವೇ ಅಲ್ವಾ? ಮೂರು ಎಕರೆಯಲ್ಲಿ ಮೂರು ಜನ, ನನಗೊಂದು ಎಕರೆ, ಅವಳಿಗೊಂದು ಎಕರೆ, ಅವಳೊಂದು ಎಕರೆ ತಿನ್ಲಿ ಅಷ್ಟೇ, ಇನ್ನೇನು. ಅದು ನೀವು ಬಿಟ್ಟಿದ್ದವ್ವ. ನಾನು ಅಂತ ಬುದ್ಧಿ ಕಲ್ತಿಲ್ಲ ನಾನು ನಾನು ಹೇಳಕ್ಕೂ ಇಲ್ಲ ನಾನು, ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ತಕೊಳ್ಳಿಕ್ಕಂತ ಈ ತಕೊಳ್ಳಿ ನನ್ಯಾಕೆ ಮುದ್ದೆ ಕೇಳ್ದವಳು? ಅವ್ರ ಅಪ್ಪನ ಮನೆ ಆಸ್ತಿ ಅವಳು ತಕೊಳ್ಳಿ, ಇಷ್ಟ ಇದ್ರೆ ನಾನು ಬೇಡ ಅನ್ನಕ್ಕಿಲ್ಲ. ನನ್ಯಾಕೆ ನನ್ಯಾಕವ ದೂರಳು ಹೇಳು ನೀನೇ. ದೂರ್ ಬೇಕು ಹೋಗು, ನೀನು ಮಾಡಿರೋದನ್ನ ನೆನ್ಕೊಳ್ಳಿ. ಏನಾರ ಮಕ್ಕಳ ಮಕ್ಳು ಬದುಕೋದ್ಕಲ್ವ ನಮ್ಮನ್ನ ಕಷ್ಟ ಸುಖದಲ್ಲಿ ನೋಡೋದು ಅನ್ನೋದು ಅವಳಿಗಿರ್ಬೇಕು. ಹಾಸ್ಪಿಟ್ಲಿಗೆಲ್ಲ ಎಷ್ಟು ಓಡಾಡ್ಕೊಂಡು ಮಾಡಾರಕ್ಕ ನಮ್ಗಳಿಗೆ ಅಷ್ಟು ಸಂತೋಷ ಆಯ್ತದೆ. ಅಯ್ಯೋ ಹೆಂಗೋ ನಮ್ಮ ಊರಲ್ಲಿ ಇಂಥ ಒಳ್ಳೆ ಜನ ಅವರಲ್ಲ ಅಂತ ಅವಳೆ ಹಂಗೆ ಹೊಟ್ಟೆ ಉರಿ ಮಾಡಾಳು ಪಾಪ. ನನ್ನ ಮಕ್ಕಳು ಅಷ್ಟೊತ್ತು ಇಷ್ಟೊತ್ತಿನಲ್ಲಿ ಕೂಟ್ರು ಪಾಟ್ರು ತಿರ್ತಾರೆ, ನನ್ಗೆ ಹೆದರಿಕೆ ಕಣವ. ಹೆಂಗ ಅಂದ್ಲು ಗೊತ್ತಾ, ನಿನ್ಗಾರೆ ಮಕ್ಳವ್ರೆ ಗೇತ್ ಕೊಡ್ತಾರೆ, ನಿನಗೆ ಬೇಡ ಅಂದ್ರೆ ನೀನು ಸುಮ್ಮನಿರು, ನನಗೆ ಬೇಕು, ನಿನ್ನ ಮಕ್ಕಳು ಗೇತ್ ಕೊಡ್ತಾರೆ ಗೇತ್ ಕೊಡ್ತಾರೆ ಮೂರು ಸತಿ ಹೇಳಿದ್ಲು ಕಣ್ ಮಗ. ಆ ಎಷ್ಟು ಹೊಟ್ಟೆ ಉರ್ದದ್ ಮಗ ಒಳಗೆ ನನ್ನ ಮಕ್ಕಳು ತಂದಾಕ್ತಾ ಇರೋದಕ್ಕೆ ಎಷ್ಟು ಹೊಟ್ಟೆ ಉರ್ದದು. ಅವತ್ತು ನಾನು ಕಲ್ಲು ಮಣ್ಣು ಒತ್ತಿ ಸಾಕಿಲ್ವಾ, ಸಲ್ವಿಲ್ವಾ, ಬೋಧಿಸಿಲ್ವಾ, ಅವ್ರಿಗೊಂದು ದಾರಿ ಮಾಡೀವ್ನಿ. ಆ ಅವಳು ಅವಳು ಈಗ ಹೆಂಗ್ ಬಟಾಡ್ತಾ ಇದ್ದಾಳೆ ಹಂಗೆ ತಾನೇ ನಾವೇ ಸಾಕಿರೋದು ಅವತ್ತು. ನಿಜಕ್ಕ ಸುಮ್ನಿರ್ ಕೆಪಕ್ಕ, ನೀನ್ ಯಾಕೆ ಬೇಜಾರ್ ಮಾಡ್ಕೊಂಡು? ಅವಳೇನೋ ಬಗ್ಲವಳೆ ಅನ್ಬಿಟ್ಟು ನೀನ್ ಯಾಕೆ ಬೇಜಾರ್ ತಲೆಗೆಡ್ಸ್ಕೊಂಡು? ಏ ಸುಮ್ ಕುತ್ಕೋ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಮಾತಾಡ್ರು ಮಾತಾಡ್ಕೊಳ್ಳಿ, ಅದೇನೋ ಅಂತೀರಂತೆ ನಾಯಿ ಬೊಗಳು ದೇವ್ರ ಕಾಳದ, ಸುಮ್ನಿರು ನೀನು. ಮಾತಾಡಕ್ಕಿಲ್ಲ ಕಣ್ಕಂಬ್ಲಿ, ನೀನ್ ಏನಾರು ಅನ್ಕೋ. ಸಾತ್ ಕೂಟ ನನ್ಗೆ ನನ್ಗೆ ಯಾವ ತರ ಮಾತಾಡೋದು ಗೊತ್ತಾಗ ನೋಡು. ಅವ್ರ ಅಪ್ಪನ ಮನೆ ಆಸ್ತಿ ಅವಳು ತಕೊಳ್ಳಿ, ನಾನು ಬೇಡ ಅನ್ನಕ್ಕಿಲ್ಲ. ನಾನು ನಾನು ಹೊಟ್ಟೆ ಉರಿ ಮಾಡಕ್ಕಿಲ್ಲ. ನೀನ್ ಬ್ಯಾಡ್ದವ್ರು ನೀನ್ ತಕೊಳ್ದರಿರು, ನಾನು ತಗತೀನಿ ಅಂದು. ನನಗೆ ಬೇಡ ಕಣವ, ನೀನ್ ತಕೋಗು ಅಂದೆ. ತಕೊಳ್ಳಿ ಅವಳು, ನಾನು ಬೇಡ ಅನ್ನಕ್ಕಿಲ್ಲ. ಅವಳು ಮಾತಾಡಿರೋ ಮಾತು ಎದೆಗೆ ಚುತ್ತವೆ ಕಣ್ಮಗ. ನಾನು ಯಾವುದೇ ಈ ಕಾರಣಕ್ಕೂ ನನ್ನ ಮಕ್ಕಳನ್ನ ಇನ್ನೊಂದು ದಿವಸವೇ ಅವ್ರ ಮನೇಲಿ ಕಷ್ಟವಾಗ್ಲಿ ಸುಖ ಆಗ್ಲಿ ನಾನು ಕಳ್ಸಕ್ಕಿಲ್ಲ ಕಣವ ನಾನು. ಅಕ್ಕ ಸರ್ ಊರಿಗೂ ಮಕ್ಕಳು ಇವತ್ತು ಮಾದೇವ ಇರೋದ್ರಿಂದ ಎಷ್ಟೋ ಜನ ಜೀವ ಉಳಿಸ್ಕೊತವನೆ ಪಾಪ. ನಾನು ಅವತ್ತು ಸತ್ತೋಗ ನಾನು ಅದನ್ನ ನೆನ್ಕೋಬೇಕಲ್ವ ಸಾಯಿ ಗಂಟ್ಲುವೆ ನಾವು. ಅವಳುವೆ ಅವಳಿಗೆ ಎಷ್ಟು ಸರ್ತಿ ಸಹಾಯ ಮಾಡಿಲ್ವಕ್ಕ, ನೆನ್ಪೇಡ್ಬೇಕ ಅವಳಿಗೆ? ನೀಯತ್ ಬೇಡ್ವಾ ಮನ್ಸನ್ಗೆ? ನೀಯತ್ ಬೇಡ್ವಾ ಹೇಳು? ಅವಳಿಗೆ ನೀಯತ್ತಿಲ್ಲಕ್ಕಂತ ಹೋಗು ನೀನು ಏನಾರು ಅನ್ಕೊ. ನಿನ್ ತಂಗಿ ನಿನ್ನಂಗಲ್ಲ ಕನಕ ಅವಳು. ಅದೇ ಯಾಕಂಗ್ ಕರ್ಬುಲ್ ಬುದ್ಧಿ ಕಲ್ತಿದ್ದಾಳೋ ಏನೋ ಕಾಣೆ, ಅದೇ ಯಾಕಂಗ್ ಕಲ್ತಿದ್ದಾಳೋ ಕಾಣೆ. ಬೇಜಾರ್ ಕಣ್ ಮಗ ನನ್ಗೆ ಅದಕ್ಕೆ ಪಾಪ ನನ್ನ ಮಕ್ಕಳ ಬಗ್ಗೆ ಹಂಗ ಅಂದ್ಲಕ್ಕ, ನಿಮ್ಮ ಮಕ್ಳವ್ರೆ ನೀನ್ ದುಡಿತಾರೆ ದುಡ್ಸ್ಕೊಂಡ್ ತಿಂತೀಯ ಅಂತ ಎತ್ತಿರೋದಕ್ಕೆ ಸಾಕಿರೋದಕ್ಕೆ ತಿಂತೀನಪ್ಪ. ಇನ್ನೇನ್ ಮಾಡ್ಬೇಕಾಗಿರೋದು? ಒಂದು ಹಬ್ಬಕ್ಕೆ ಹೇಳೋರು ಬರಕಿಲ್ಲ, ಒಂದು ಹುಣ್ಣಿಮೆಗೆ ಹೇಳೋರು ಬರಕಿಲ್ಲ, ಇನ್ನೇನ್ ಮಾಡೋಣ ಅವಳನ್ನ? ಇನ್ನೇನ್ ಮಾಡ್ಬೇಕಾಗಿತ್ತು ತಾಯಿ? ನಾನ್ ಕೊಟ್ಟು ಮಾತಾಡ್ತೀಯಲ್ಲಕ್ಕ ಅದಕ್ಕೆ ಕನಕ ಎಲ್ಲನೂ ನಮ್ಮ ಅಕ್ಕನ್ ತಾವು ಕಿತ್ಕೊಂಡ್ ಕಿತ್ಕೊಂಡ್ ತಿಂತಾರೆ ಅಂತ ಎಲ್ಲ ಮಾತಾಡ್ತಿದ್ಲು ಕನಕ. ಕೊಟ್ಟಿದ್ರೆ ಪುಕ್ಸಟೆ ಕೊಟ್ಟಿದ್ದಾನಂತ, ಪುಕ್ಸಟೆ ಕೊಟ್ಟಿದ್ದಾನವ. ಅಯ್ಯ ಅದೊಳೆ ಸರಿ ಆಯ್ತು, ಯಾರು ಏನಾರು ಮಾತಾಡ್ಕೊಳ್ಳಿ ಕಣವ. ಹೇಳೋದು ಕಣ್ಕೆಪ್ಪಕ್ಕ, ನಾವು ನೆನ್ನೆ ಮೊನ್ನೆಯಿಂದ ಮಾತಾಡ್ತಾ ಇದ್ದಾವ, ಆಚೆ ಮುಂಚೆ ಮಾತಾಡ್ತಿದ್ದಿಲ್ವಕ್ಕ ನಾವು. ನಾವು ಆಗ್ಲಿಂದ ಚೆನ್ನಾಗಿವಿ. ಏನೋ ಮಧ್ಯಂತರದಲ್ಲಿ ಮಡ್ ಮಧ್ಯಂತರದಲ್ಲಿ ನನ್ನ ತಲೆ ಕೆಟ್ಟೋಗಿ ನಾನು ಲೂಸ್ ಮುಡಿಯಂಗೆ ಆಡ್ಕೊಂಡು ನನ್ನ ಜೀವನ ನಾನು ಹಾಳು ಮಾಡ್ಕೊಂಡೆ ನೀನು ಸವಾಸ ಬಿಟ್ಟಿದ್ಕೆ. ಅಷ್ಟು ಬಿಟ್ರೆ ನಾವು ಆಚೆ ಮುಂಚೆ ಚೆನ್ನಾಗಿದ್ದಿತ್ತಿಲ್ವಾ?
ನಾವು ಚೆನ್ನಾಗಿವೆಲ್ಲ, ಅದಕ್ಕೆ ಅವಳಿಗೆ ಉರಿ ಅವಳಿಗೆ ನನ್ ಕೊಟ್ಟು ಮಾತಾಡ್ಬಿಡ್ದು ನೀನು ಯಾಕೆ ಸರಿ ಐತಲ್ಲ ನೋಡ್ಕೋಬೇಕಾರೆ. ಅಲ್ಲ ಕಣ್ ಮಗ, ಅವಳು ಮತ್ತೆ ನಮ್ಮ ದೊಡ್ಡ ಮಾವ್ರ ಮನೆ ಕೂಟೆಲ್ಲ ಮಾತಾಡ್ತಾಳ, ಮತ್ತೆ ನಾನು ಕೇಳಕ್ ಹೋಗಿದ್ದವ ಅವ್ರ ಕೂಡ ನಾವು ಮಾತಾಡಕ್ಕಿಲ್ವಲ್ಲ. ಹಾ, ನಮ್ಮ ಇಷ್ಟ ಬಂದ್ರೆ ನಾವು ಮಾತಾಡ್ತೀವಿ, ಅವಳ ಇಷ್ಟಕ್ಕೆ ಬಂದ್ರೆ ಅವ್ರ ಕೂಟ್ ಮಾತಾಡ್ಲಿ, ಅದಕ್ಕೆ ನಾವೇನು ಮಾಡಕ್ಕತ್ತದು? ಅವೆಲ್ಲ ಇಲ್ಲ ಕಣವ. ಅವ್ಳು ಮಾತಾಡಿರೋ ಮಾತಿಗೆ ಇನ್ಯಾವತ್ತೂ ಮಾತಾಡ್ಬೇಡ್ದು ಅನ್ಸ್ಬಿಡ್ತು ನನಗೆ. ಊಟ ಮಾಡಿದ್ರಕ್ಕ ನಿನ್ ತಮ್ದಿರು ಅಯ್ಯೋ ಕಣ್ಣೀರು ಬಟ್ಟೆ ಹೋದ್ರ ಕಣವ, ಅವೇ ಬೇಜಾರು ಮಾಡ್ಕೊಬಿಟ್ಟು ಏನು ಮಾಡ್ಬಿಟ್ಟಿದಾರು ಬಾವ. ಪಾಪ ಮಟನ್ ತಂದು ಸುಮ್ಮನೆ ಹೇಳೋದಲ್ಲ ನಿಮ್ಮ ನಿಮ್ಮ ಸುಬ್ಬಣ್ಣ ಕಂಡ ತಕ್ಷಣ ಓಡೋಯ್ತು. ಓಡೋಗಿ ಮಟನ್ ತರಿಸಿ ಬಿರ್ಬಿರ್ನೆ ಅಡುಗೆ ಮಾಡಿ ಪಾಪ ರಶ್ಮಿ ಲತ್ನ ಸೇರ್ಕೊಂಡು ಬಿರ್ಬಿರು ಮಾಡಿದ್ರು. ನಾವಿಲ್ಲಿಂದ ಹೋಗೋದಕ್ಕೆ ಅಡುಗೆ ಆಗಿತ್ತು, ಬೇಡ ಬೇಡ ಅನ್ಕೊಂಡು ಇಲ್ಲೇ ಕೂಡ್ರ ತಕ ಹೋಯ್ತಿರು ಹೋಯ್ತೀವಿ ಅಂತ ನಡ್ರೋ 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 ಅನ್ಕೊಂಡು ಕರ್ಕೊಂಡೋಗಿ ಊಟಕ್ಕೆ ಇಕ್ಸಿದ್ರು. ಏನು ಉಣ್ಣಿಲ್ಲ ಪಾಪ, ಕಣ್ಣೀರು ಬಟ್ಟಾಡೋರು ಕಣ್ಮಗ ನಿಜವಾಗ್ಲೂ ಇಬ್ರು. ನನಗೆ ಒಂಥರ ಬೇಜಾರಾಗೋಯ್ತು. ಏನು ಮಾಡಿ ಮಗ, ಏನು ಮಾಡಿ? ನಮ್ಮವನು ನಮ್ಮ ಅಪ್ಪನೂ ಯಾವತ್ತೂ ಬ್ಯಾಗ ತಕೊಳ್ಳಿ ಅಂತ ಮಾತ್ರ ಹೇಳಿತ್ತಿಲ್ಲ ಕಣವ. ಇವಳು ಈ ಕೆಲಸ ಮಾಡೋಳ, ನಮ್ಮ ಅವ್ವ ಅಪ್ಪನಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕದ. ಏನಾರು ಮಾಡ್ಕೊಳ್ಳಿ ಹೋಗು. ಮುಂಡೆ ಹೂ ನೋಡಿದ್ರೆ ಒಟ್ಟು ಉಳಿತದೆ. ಅವ್ರು ಮಾಡ್ಲಿ ಬಿಡ್ಲಿ ಮಗ, ನಮ್ಗೂ ಒಂದು ಸೀರೆ ಅವಕ್ಕೆ ಇಲ್ಲಿ ಗಂಟು ತಂದಿಲ್ಲ. ಆದ್ರೂ ಅಪ್ಪನ ಮನೆಯವು ಚೆನ್ನಾಗಿ ಬದುಕ್ಬೇಕು, ಬಾಳ್ಬೇಕು, ನಮ್ಮ ಅಪ್ಪನ ಮನೆ ಎಲ್ಲರಂತೂ ಬದುಕ್ಬೇಕು ಅಂತ ಎಲ್ರಿಗೂ ಆಸೆ ಇರಕ್ಕಿಲ್ವವ. ಈ ತೊಡಗಲ್ಲಿ ಯಾಕೆ ಹಿಂಗಾಡಳು? ಅಯ್ಯೋ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರಕ, ಸುಮ್ಕಿರೋ ಆಯ್ತು. ಆಗ ಉಂಡ್ಬಿಟ್ಟು ಓದೋಕನವ, ಉಂಡ್ಬಿಟ್ಟು ಹೋದ್ರು ಪಾಪ. ಏನ್ ಮಾಡಿ ಎರ್ತ್ ಮುಂಡ್ಯಾರಿಂದ ದೂರ ಆಗಿದ್ದು ಕಣವ. ಈ ವೈಕ್ಳು ಆಗ್ಲಿಂದನೂ ಆಸೆ ಆಗಿದ್ದು. ಆ ಮುಂಡ್ಯಾರು ಒಂದಾಗ ಒಂದು ಕೊಡ್ನಿಲ್ಲ, ಒಂದು ಕೊಡ್ಸ್ನಿಲ್ಲ, ಅಕ್ಕ ತಂಗಿರ ಆಸೆ ಮಾಡಕ್ ಬಿಡ್ನಿಲ್ಲ. ಇವತ್ತು ಹಿಂಗ್ ಬಂದದಲ್ಲ ಅಂತ ಈಗ ಬಂದಾಗ ಎಂತರ್ಗು ಅಂತೆ ಮತ್ತೆ ಬರೋದು ಕಷ್ಟದಿಂದ ಹೋದಾಗ ಈಗ ಬಂದವರಲ್ಲ ಅನ್ನೋದು ಮಾತು ಬಂದೇ ಬರ್ತವೆ. ಆದ್ರೂ ಇಷ್ಟವಾಗಿ ಮಾತಾಡ್ಬೇಕು ಏನೇ ಆದ್ರೂ ಅಲ್ವಾ? ಬೇಜಾರು ಮಾಡ್ಕೊಬೇಡ, ನಡಿ ಕೆಂಪಕ್ಕ, ನಡಿ ನೀನು. ಅದೇ ಕತ್ತಿಯ ಪಾಪ, ನನ್ನ ಮನ್ಸಿಗೆ ಅಷ್ಟೇ ನೋಯ್ತದೆ ಕಣ್ಕಂಬ್ಲಿ. ಸರಿ ನಡಿ, ಆಯ್ತು ನಡಿ, ಬೇಜಾರು ಮಾಡ್ಕೋಬೇಡ. ಬಂದಿಯವ? ಹ್ಞೂ ಕದ್ ನಡಿಯಕ್ಕ, ನಡಿ ಬರ್ತೀನಿ, ಬೇಜಾರು ಮಾಡ್ಕೋಬೇಡ ನಡಿ. ಅಯ್ಯೋ ಏನೋ ನಿನ್ ದಾನ ಧರ್ಮ ಇದ್ರೆ ಕಾಪಾಡ್ತಾನೆ ದೇವ್ರು, ನಡಿಯಕ್ಕ. ಏನ್ ನಿನ್ ಮಕ್ಳಿಗೆ ಏನು ಕಮ್ಮಿ ಮಾಡಿಲ್ಲ, ಅವಳು ತಕತಾಳಂತ ನೀನ್ ತಕೊಳಕದ. ಅಯ್ಯೋ ಅವರೇ ಚೆನ್ನಾಗಿರ್ಲಿ, ನನ್ ಬೇಡ ಕಣವ, ಯಾವುದು ಬೇಡ ಕಣ್ಕಂಬ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.